ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ವಾರ್ಷಿಕೋತ್ಸವ. ಕೊಣ್ಣೂರಿನಲ್ಲಿ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ಎರಡನೇ ವರ್ಷದ ವಾರ್ಷಿಕೋತ್ಸವ ಅದ್ದೂರಿಯಿಂದ ನಡೆದಿದ್ದು, ಗಣ್ಯರಿಂದ ವಿಶೇಷ ಪೂಜೆ ನಮನ ಸಲ್ಲಿಸಲಾಗಿದೆ. ಮಹದೇವಪುರ ಕ್ಷೇತ್ರದ ಕಣ್ಣೂರು ಗ್ರಾಮದ ಪೂರ್ವ ದಿಕ್ಕಿನಲ್ಲಿರುವ ಗಣಪನ ದೇಗುಲದಲ್ಲಿ ಎರಡು ದಿನಗಳ ಕಾಲ ನಡೆದ ವಾರ್ಷಿಕೋತ್ಸವದಲ್ಲಿ ಹೋಮ, ಹವನ, ಪೂಜಾ ಕೈಂಕರ್ಯಗಳನ್ನು ಸಾಂಪ್ರದಾಯಿಕವಾಗಿ ಮಾಡಲಾಗಿದ್ದು, ವಾರ್ಷಿಕೋತ್ಸವಕ್ಕೆ ಸ್ಥಳೀಯ ಶಾಸಕಿ ಮಂಜುಳಾ ಲಿಂಬಾವಳಿ ಭಾಗಿಯಾಗಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ವೇಳೆ ಶ್ರೀ ಬಲಮುರಿ ದೇಗುಲದ ಧರ್ಮದರ್ಶಿ ಎಂ ಚಂದ್ರಶೇಖರ್ ಅವರು ಮಾತನಾಡಿ, ಎರಡ್ ಸಾವಿರದ ಎಂಟರ ನಾಗರ ಪಂಚಮಿ ದಿನ ಗಣಪತಿಯ ದೇಗುಲ ಪ್ರತಿಷ್ಠಾಪನೆ ಮಾಡಿದ್ದು, ಈ ಗಣಪತಿಯ ದೇಗುಲ ಕೊಣ್ಣೂರು ಗ್ರಾಮದ ಪೂರ್ವ ದಿಕ್ಕಿನಲ್ಲಿ ಪ್ರತಿಷ್ಠಾಪನೆಗೊಂಡಿದ್ದು, ಭಕ್ತಾದಿಗಳ ಸಕಲ ಇಷ್ಟಾರ್ಥಗಳನ್ನು ಈಡೇರಿಸುವ ದಿವ್ಯ ಸಾನ್ನಿಧ್ಯವಾಗಿದೆ. ವಾರ್ಷಿಕೋತ್ಸವದ ಹಿನ್ನೆಲೆ ಗಣಪತಿಗೆ ಇಪ್ಪತ್ತೊಂದು ಕಾಯಿ ಗಣಪತಿ ಹೋಮ ಸೇರಿ ಹಲವು ಪೂಜಾ ಕೈಂಕರ್ಯಗಳನ್ನು ಮಾಡಲಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಕಣ್ಣೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ ನಾರಾಯಣ, ಹರೀಶ್, ಶ್ರೀರಾಮ್ ಪ್ರಕಾಶ್ ಉಪಸ್ಥಿತರಿದ್ದರು.
ಬಲಮುರಿ ಗಣಪತಿ ದೇವಸ್ಥಾನದ ಎರಡನೇ ವರ್ಷದ ಪೂಜೆ ಇದು. ವಿಶೇಷವಾಗಿ ನಮ್ಮ ಮಾಜಿ ಹಾಲಿ ಶಾಸಕರಾದಂಥ ಮಂಜುಳಾ ಲಿಂಬಾವಳಿ ಅವರು ಬಂದಿದ್ದರು. ಮಾಜಿ ಕರ್ನಾಟಕ ಸಚಿವರಾದಂಥ ಅರವಿಂದ್ ಲಿಂಬಾವಳಿ ಅವರು ಮತ್ತು ಪಿ ಸಿ ಮೋಹನ್ ಅವರು ಮತ್ತು ವಿಶೇಷವಾದಂಥ ಸಿಬ್ಬಂದಿ ವರ್ಗದವರು, ಹಾಗಾಗಿ ಸುತ್ತಮುತ್ತ ಗ್ರಾಮಸ್ಥರುಗಳು ಅಂತೆಲ್ಲ ಬಂದಿದ್ರು.
ದೇವಸ್ಥಾನದ ವಿಶೇಷತೆ ಏನು?
ವಿಶೇಷತೆ ಏನಂತಂದರೆ, ಇದು ನಮ್ಮ ಸುಮಾರು ಎರಡು ಸಾವಿರದ ಎಂಟರಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಬಲಮುರಿ ಗಣಪತಿ ದೇವಸ್ಥಾನ ಅಂತೇಳಿ. ವಿಶೇಷವಾಗಿ ನಮ್ಮ ಗ್ರಾಮದಲ್ಲಿ ಪೂರ್ವ ದಿಕ್ಕಿನಲ್ಲಿರುವಂಥ ದೇವಸ್ಥಾನ ಇದು. ವಿಶೇಷವಾಗಿ ಆದಂಥ ಶಕ್ತಿ ಇರುವಂಥ ದೇವಸ್ಥಾನ. ಹಾಗಾಗಿ ಇದನ್ನು ಅದ್ಭುತವಾಗಿ ಮತ್ತು ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ಮಾಡ್ತಾ ಬಂದು ಈಗ ಎರಡನೇ ವರ್ಷನ ಪೂಜೆಯನ್ನು ಮಾಡಿದ್ದೀವಿ. ವಿಶೇಷವಾಗಿ ನಿನ್ನೆ ಎಲ್ಲ ಹೋಮಗಳು, ಇವತ್ತು ಸಮೇತ ಇಪ್ಪತ್ತೊಂದು ಕಾಯಿ ಗಣಪತಿ ಹೋಮವನ್ನು ಮಾಡಿ ವಿಶೇಷವಾದಂಥದ್ದು ಪಂಚಮಿ ಅಂದರೆ ವಿಶೇಷವಾಗಿ ಇದು ನಾಲ್ಕು ಪಂಚಮಿ ದಿವಸ ಪ್ರತಿಷ್ಠಾಪನೆ ಆಗಿರುವಂಥ ದೇವಸ್ಥಾನ.